ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮಾಜಿ ಸಚಿವ ವರ್ತೂರು ಪ್ರಕಾಶ್ ಅವರ ಆಪ್ತೆ ಅಂತ ಹೇಳಿಕೊಂಡು ಚಿನ್ನದ ಅಂಗಡಿ ಮಾಲೀಕನಿಗೆ ವಂಚನೆ ಮಾಡಿದ ಪ್ರಕರಣ ರಾಜ್ಯದಲ್ಲಿ ಸಾಕಷ್ಟು ಸಂಚಲನ ಸೃಷ್ಟಿ ಮಾಡಿದೆ. ಈ ಪ್ರಕರಣದ ಬೆನ್ನು ಬಿದ್ದಿರುವ ಪೊಲೀಸರಿಗೆ ಹೊಸ ಹೊಸ ಇಂಟ್ರೆಸ್ಟಿಂಗ್ ವಿಷಯಗಳು ಸಿಗ್ತಿವೆ. ಗೋಲ್ಡ್ ಶ್ವೇತಾ ಮತ್ತು ವರ್ತೂರು ಪ್ರಕಾಶ್ ಎಂಗೇಜ್ಮೆಂಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ರು ಅಂತ ಪೊಲೀಸ್ ಮೂಲಗಳು ಸ್ಪಷ್ಟಪಡಿಸಿವೆ. ಇವತ್ತು ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ varthur prakash ಹನ್ನೆರಡು ಲಕ್ಷದ ಐವತ್ತು ಸಾವಿರ ನಗದು, ಮೂರು ಬ್ರೇಸ್ಲೆಟ್ ಮತ್ತು ಒಂದು ಉಂಗುರವನ್ನ ಪೊಲೀಸರಿಗೆ ನೀಡಿದ್ದಾರಂತೆ. ಹಾಗಾಗಿ ತಿರುಪತಿಗೆ ಹೋಗಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ತಿರುಪತಿಯ ಟಿಕೆಟ್ ಬುಕ್ ಮಾಡ್ಕೊಂಡಿದ್ರು ಅಂತ ಪೊಲೀಸ್ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ನನಗೂ ಶ್ವೇತಾಗೂ ಏನೂ ಸಂಬಂಧನೇ ಇಲ್ಲ ಅಂತಿದ್ದ ವರ್ತೂರು ಪ್ರಕಾಶ್ಗೆ ಈಗ ಶ್ವೇತಾ ಹೇಳಿಕೆಯಿಂದ ಸಂಕಷ್ಟ ಎದುರಾಗಿದೆ. ವರ್ತೂರು ಪ್ರಕಾಶ್ ಸೇರಿದಂತೆ ಇನ್ನೂ ಕೆಲವು ಪ್ರಭಾವಿಗಳ ಹೆಸರುಗಳನ್ನ ಶ್ವೇತಾ ತನ್ನ ಮೊಬೈಲ್ನಲ್ಲಿ ಸೇವ್ ಮಾಡಿದ್ಲು. ಒಬ್ರು ಗುಲಾಬ್ ಜಾಮೂನ್ ಅಂತೆ, ಇನ್ನೊಬ್ರು ರಸಗುಲ್ಲ, ಮತ್ತೊಬ್ರು ಮೈಸೂರು ಪಾಕ್. ಹೀಗೆ ಇನ್ನೂ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಬಗಲಗುಂಟೆ ನಿವಾಸಿಯಾಗಿರುವ shweta gowdaನೇ ವಂಚನೆ ಮಾಡಿರುವ ಆರೋಪಿ. ಸದ್ಯ ಆರೋಪಿ ಶ್ವೇತಾಳನ್ನ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾ ಇದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಆರೋಪಿ shweta gowda ಅನೇಕ ಸ್ಫೋಟಕ ಸತ್ಯಗಳನ್ನ ಬಾಯ್ಬಿಟ್ಟಿದ್ದಾಳೆ. shweta gowdaಗೆ ವರ್ತೂರು ಪ್ರಕಾಶ್ ಜೊತೆ ನಿರಂತರ ಸಂಪರ್ಕ ಇತ್ತು, ಇಬ್ರು ಕಾಂಟ್ಯಾಕ್ಟ್ನಲ್ಲಿದ್ರು ಅಂತ ಹೇಳಿದ್ದಾಳಂತೆ. varthur prakash ಜೊತೆಗೆ ಆರೋಪಿ ಶ್ವೇತಾ ಇರುವ ಸಿಸಿಟಿವಿ ಫುಟೇಜ್ ಕೂಡ ಇದೀಗ ಮೈಂಡ್ it ಮೀಡಿಯಾಗೆ ಸಿಕ್ಕಿದೆ. ಇದೇ ಕಾರಣಕ್ಕಾಗಿ ಮಾಜಿ ಸಚಿವ ವರ್ತೂರು ಪ್ರಕಾಶ್ಗೆ ನೋಟಿಸ್ ನೀಡಿ ಪೊಲೀಸರು ವಿಚಾರಣೆಗೆ ಬನ್ನಿ ಅಂತ ಕರೆದಿದ್ದಾರೆ. ಹೀಗಾಗಿ ವರ್ತೂರು ಪ್ರಕಾಶ್ ಇವತ್ತು ವಿಚಾರಣೆಗೆ ಹಾಜರಾಗಿದ್ರು. ಹಾಗಾದ್ರೆ ಏನಿದು ವಂಚನೆ ಪ್ರಕರಣ? shweta gowda ವರ್ತೂರು ಪ್ರಕಾಶ್ಗೆ ಹೇಗೆ ಪರಿಚಯ? ಚಿನ್ನದಂಗಡಿಯವನಿಗೆ ಎಷ್ಟು ಕೋಟಿ ಪಂಗನಾಮ ಹಾಕಿದ್ದಾಳೆ? ಈ ಎಲ್ಲಾ ಕೇಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ ನೋಡೋಣ ಬನ್ನಿ. ಮೊದಲು ಈ ಶ್ವೇತಾ ಮತ್ತು ವರ್ತೂರು ಪ್ರಕಾಶ್ ಇವರಿಬ್ಬರ ಪರಿಚಯ ಹೇಗಾಯ್ತು ಅಂತ ಹೇಳ್ತೀನಿ ನೋಡಿ. ಒಂದು ವರ್ಷನ್ ಪ್ರಕಾರ ಮೂರ್ನಾಲ್ಕು ತಿಂಗಳ ಹಿಂದೆ ಈ shweta gowda varthur prakash ಮನೆಗೆ ಹೋಗಿದ್ಲಂತೆ. ತಾನೊಬ್ಬ ಸಮಾಜ ಸೇವಕಿ, ಏನೋ ಒಳ್ಳೇದ್ ಮಾಡ್ತೀನಿ ಅಂತ ಪರಿಚಯ ಮಾಡ್ಕೊಂಡಿದ್ಲು. ಈ ವೇಳೆ varthur prakash ಜೊತೆ ಕೆಲ ಫೋಟೋಗಳನ್ನ ತಗೊಂಡಿದ್ಲಂತೆ. ಇದಾದ ನಂತರ ಅವಳ ಅಸ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾಳೆ. ಅದ್ ಹೇಗಂದ್ರೆ, ಆ ಫೋಟೋವನ್ನ ಬಳಸ್ಕೊಂಡು ತನಗೆ ಗಣ್ಯರ ಸ್ನೇಹವಿದೆ, ನನಗೆ ರಾಜಕಾರಣಿಗಳ ಪರಿಚಯ ಇದೆ ಅಂತ ಹೇಳ್ಕೊಂಡು ಬಿಲ್ಡಪ್ ಕೊಟ್ಕೊಂಡು ಪರಿಚಿತರಲ್ಲಿ ಹೇಳ್ಕೊಂಡು ವಂಚನೆ ಮಾಡಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ವರ್ಷನ್ ಪ್ರಕಾರ varthur prakash ಮತ್ತು ಶ್ವೇತಾ ಎಫ್ ಬಿ ಮೂಲಕ ಪರಿಚಯ ಆದ್ರಂತೆ. ಪ್ರಕಾಶ್ ಅವರೇ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ರು ಅಂತಾನು ಹೇಳಲಾಗುತ್ತೆ. ಜೊತೆಗೆ ಚಿನ್ನದ ವ್ಯಾಪಾರಿ ಸಂಜಯ್ ಬಾಫ್ನಾ ಅವರಿಗೆ ಪ್ರಕಾಶ್ ಅವರೇ ಶ್ವೇತಾಳ ಪರಿಚಯ ಮಾಡಿಸಿದ್ರಂತೆ.
ಈಕೆ ನನ್ನ ಪರಿಚಯದವಳು, ಈಕೆ ಕೂಡ ಚಿನ್ನದ ವ್ಯಾಪಾರಿ, ನಿಮಗೆ ಹೆಚ್ಚು ಲಾಭ ತಂದು ಕೊಡ್ತಾಳೆ ಅಂತ ಪರಿಚಯ ಮಾಡಿಸಿದ್ರು ಅಂತಾನೂ ಪೊಲೀಸ್ ಮೂಲಗಳು ಹೇಳಿವೆ. ವರ್ತೂರು ಪ್ರಕಾಶ್ ಹೆಸರು ಹೇಳ್ಕೊಂಡು ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿರುವ ನವರತನ್ ಜ್ಯುವೆಲ್ಲರ್ಸ್ ಆಭರಣ ಮಳಿಗೆಗೆ ಹೋಗಿ ನಾನು ವರ್ತೂರು ಪ್ರಕಾಶ್ಗೆ ತುಂಬಾ ಆಪ್ತೆ, ನಾನವರ ಫ್ರೆಂಡ್ ಅಂತ ಹೇಳ್ಕೊಂಡು ಸುಮಾರು ಎರಡು ಪಾಯಿಂಟ್ ಒಂಬತ್ತು ನಾಲ್ಕು ಐದು ಕೆ ಜಿ ಚಿನ್ನವನ್ನ ಖರೀದಿ ಮಾಡಿದ್ದಾಳೆ. ಇದರ ಕಾಸ್ಟ್ ಸುಮಾರು ಎರಡು ಪಾಯಿಂಟ್ ನಾಲ್ಕು ಎರಡು ಕೋಟಿ ರೂಪಾಯಿ. ಇದಾದ ನಂತರ ಈ ಚಿನ್ನವನ್ನ ಡಾಲರ್ಸ್ ಕಾಲೋನಿಯಲ್ಲಿರುವ ಮಾಜಿ ಸಚಿವ ಹಾಗೂ ಕೋಲಾರ ಜಿಲ್ಲಾ ಬಿಜೆಪಿ ಮುಖಂಡ ವರ್ತೂರು ಪ್ರಕಾಶ್ ಮನೆಗೆ ತಲುಪಿಸಿದ್ರು ಅಂತ ಶ್ವೇತಾ ಹೇಳಿದ್ದಾರೆ. ಚಿನ್ನ ತಗೊಂಡ ನಂತರ ಶ್ವೇತಾ ಮಾಜಿ ಸಚಿವರ ಮನೆ ವಿಳಾಸವನ್ನೇ ಅಂಗಡಿಯವರಿಗೆ ಕೊಟ್ಟಿದ್ಲಂತೆ. ಹೀಗಂತ ಆರೋಪಿ ಶ್ವೇತಾ ಹೇಳ್ತಾ ಇದ್ದಾಳೆ. ಹಾಗಾಗಿ ಈ ಪ್ರಕರಣದಲ್ಲಿ ಮಾಜಿ ಸಚಿವರಿಗೆ ತನಿಖೆ ಸಂಕಷ್ಟ ಎದುರಾಗಿದೆ. ಜೊತೆಗೆ ಇಬ್ರು ತಿರುಪತಿಗೆ ಒಟ್ಟಿಗೆ ಟಿಕೆಟ್ ಬುಕ್ ಮಾಡಿದ್ರು ಅಂತಾನೂ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಆದ್ರೆ ಈ ಬಗ್ಗೆ ವರ್ತೂರು ಪ್ರಕಾಶ್ ಹೇಳೋದೇ ಬೇರೆ. ನನಗೆ ಈ ಬಗ್ಗೆ ಏನೂ ಗೊತ್ತಿಲ್ಲ, ನಿನ್ನೆ ಪೊಲೀಸ್ ಸ್ಟೇಷನ್ನಿಂದ ಫೋನ್ ಬಂದಾಗಲೇ ವಿಷಯ ತಿಳಿದಿದ್ದು. ಆಕೆ ನನಗೆ ಹೇಳಿ ಒಡವೆ ಖರೀದಿಸಿಲ್ಲ, ಜ್ಯುವೆಲ್ರಿ ಮಾಲೀಕರು ನನಗೆ ಇಷ್ಟು ಒಡವೆ ಕೊಡ್ತಾ ಇದ್ದೀನಿ ನಿಮ್ಮ ಹೆಸರಲ್ಲಿ ಅಂತ ಹೇಳಿಲ್ಲ, ಏನೂ ತಿಳಿಸಿಲ್ಲ. ಇಷ್ಟು ಒಡವೆ ನಿಮ್ಮ ಹೆಸರಲ್ಲಿ ಶ್ವೇತಾಗೆ ಕೊಟ್ಟಿರೋ ಬಗ್ಗೆ ಫಸ್ಟ್ ಅಂಗಡಿಯವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಆವಾಗಲೇ ವಿಷಯ ತಿಳಿದದ್ದು ಅಂತ ಹೇಳಿದ್ದಾರೆ. ಆರೋಪಿ shweta gowda ಬಂಗಾರದ ಬಿಸ್ನೆಸ್ ಬಗ್ಗೆ ನನ್ನ ಹತ್ರ ಏನೂ ಹೇಳಿಲ್ಲ ಅಂತಾನೂ ವರ್ತೂರು ಪ್ರಕಾಶ್ ಹೇಳಿದ್ದಾರೆ. ಇಂಟ್ರೆಸ್ಟಿಂಗ್ ಏನಂದ್ರೆ, ಈ ಶ್ವೇತಾ ತನ್ನ ಮೊಬೈಲ್ನಲ್ಲಿ ಪ್ರಭಾವಿಗಳ ಫೋನ್ ನಂಬರನ್ನ ಸ್ವೀಟ್ಸ್ ಹೆಸರಲ್ಲಿ ಸೇವ್ ಮಾಡ್ಕೊಂಡಿದ್ದಾಳೆ. ವರ್ತೂರು ಪ್ರಕಾಶ್ ನಂಬರ್ಗೆ ಗುಲಾಬ್ ಜಾಮೂನ್ ಅಂತ ಸೇವ್ ಮಾಡಿದ್ದಾಳಂತೆ. ಯಾಕೆ ಪ್ರಕಾಶ್ ಗುಲಾಬ್ ಜಾಮೂನ್ ಅನ್ನೋದನ್ನ ಅವರಿಬ್ಬರೇ ಹೇಳಬೇಕು. ಇನ್ನು ಓಂ ಶಕ್ತಿ ಚಲಪತಿ ಅವರ ನಂಬರನ್ನ ಮೈಸೂರು ಪಾಕ್ ಅಂತ ಸೇವ್ ಮಾಡಿದ್ದಾಳಂತೆ. ಜೊತೆಗೆ ಕೋಲಾರ ಮೂಲದ ಬಿಜೆಪಿ ಮುಖಂಡ ಕಮ್ ಬಿಲ್ಡರ್ ಒಬ್ಬರ ನಂಬರನ್ನ ರಸಗುಲ್ಲಾ ಅಂತ ಸೇವ್ ಮಾಡಿದ್ದಾಳಂತೆ. ಹೀಗೆ ರಿಯಲ್ ಎಸ್ಟೇಟ್ ಉದ್ಯಮ ಮಾಡೋದಾಗಿ ಛಲಪತಿ ಅವರನ್ನ shweta gowda ಸಂಪರ್ಕ ಮಾಡಿದ್ಲು ಅಂತ ಆರೋಪಿಸಲಾಗಿದೆ. ಆತ್ಮೀಯತೆಯಿಂದ ವಾಟ್ಸ್ಆ್ಯಪ್ ಮೆಸೇಜ್ ಮಾಡಿ ನಂತರ ಸಂಪರ್ಕ ಬೆಳೆಸ್ಕೊಂಡು ಸ್ಟಾರ್ಟಿಂಗ್ನಲ್ಲಿ ಕಾಂಪ್ಲಿಮೆಂಟ್ಸ್ ನೀಡಿ ಖೆಡ್ಡಾಗೆ ಕೆಡವುತ್ತಿದ್ಲು. ನಂತರ ಅವರ ವಿಶ್ವಾಸ ಗಿಟ್ಟಿಸ್ಕೊಳ್ತಿದ್ದ ಶ್ವೇತಾ ಸಮಾಜದಲ್ಲಿನ ಅವರ ಪ್ರತಿಷ್ಠೆ ವರ್ಚಸ್ಸನ್ನೇ ಬಂಡವಾಳ ಮಾಡಿಕೊಂಡು ವಂಚನೆ ಮಾಡ್ತಿದ್ಲು ಅಂತ ಆರೋಪ ಮಾಡಲಾಗಿದೆ. ಇನ್ನು ಕೇವಲ ವರ್ತೂರು ಪ್ರಕಾಶ್ ಮಾತ್ರವಲ್ಲ, ವರ್ತೂರು ಕಿರಿಯ ಮಗ ನಿತಿನ್ ಜೊತೆಯೂ ಆರೋಪಿ ನಿರಂತರ ಕಾಂಟ್ಯಾಕ್ಟ್ನಲ್ಲಿದ್ಲು ಅಂತ ವಿಚಾರಣೆ ವೇಳೆ ಗೊತ್ತಾಗಿದೆ. ಹೀಗಾಗಿ ನಿತಿನ್ಗೂ ನೋಟಿಸ್ ನೀಡಲಾಗಿದೆ. ಆರೋಪಿ shweta gowda Varthur Prakash ಅವರ ಕಿರಿಯ ಮಗ ನಿತಿನ್ ಹೆಸರು ಹೇಳಿರೋದ್ರಿಂದ ಪೊಲೀಸರು ನಿತಿನ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹೀಗಾಗಿ ಈ ಪ್ರಕರಣದಲ್ಲಿ ವರ್ತೂರು ಕಿರಿಯ ಪುತ್ರ ನಿತಿನ್ ಪಾತ್ರದ ಬಗ್ಗೆಯೂ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.
ಅಂದ್ರೆ ಎರಡು ಪಾಯಿಂಟ್ ಒಂಬತ್ತು ನಾಲ್ಕು ಐದು ಕೆಜಿ ಚಿನ್ನ ಖರೀದಿಸಿ ಎರಡು ಪಾಯಿಂಟ್ ನಾಲ್ಕು ಎರಡು ಕೋಟಿ ರೂಪಾಯಿ ವಂಚನೆ ಮಾಡಿರುವ ಕೇಸಿದು. ಈಕೆ ದುಡ್ಡು ಕೊಡದೆ ಮಾಜಿ ಸಚಿವರೊಬ್ಬರ ಸ್ನೇಹಿತೆ ಅಂತ ಹೇಳ್ಕೊಂಡು ಐಷಾರಾಮಿ ಜೀವನ ನಡೆಸ್ತಾ ಇದ್ಲು. ಸದ್ಯ ಪುಲಿಕೇಶಿ ನಗರ ಉಪವಿಭಾಗದ ಪೊಲೀಸರು ಈಕೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಆರೋಪಿಯಿಂದ ಚಿನ್ನ ಹಾಗೂ ಕಾರ್ ಸೇರಿದಂತೆ ಇತರ ವಸ್ತುಗಳನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಈ ಬಗ್ಗೆ ಎಸಿಪಿ ಗೀತಾ ನೇತೃತ್ವದ ತಂಡ ತನಿಖೆ ಮಾಡಿ ಕಾರ್ಯಾಚರಣೆ ಮಾಡಿದ್ದು, ವಿಚಾರಣೆ ವೇಳೆ ಕೆಲ ದಿನಗಳ ಹಿಂದೆ ಅವೆನ್ಯೂ ರಸ್ತೆಯ ನವರತನ್ ಜ್ಯುವೆಲ್ಲರ್ಸ್ನಲ್ಲಿ ಶ್ವೇತಾ ಚಿನ್ನ ಖರೀದಿ ಮಾಡಿದ್ಲು ಅನ್ನೋ ವಿಷಯ ಗೊತ್ತಾಗಿದೆ. ಬೆಂಗಳೂರಲ್ಲಿ ವಂಚನೆ ಮಾಡಿ ಮೈಸೂರಿಗೆ ಓಡಿ ಹೋಗ್ತಿದ್ದ ಟೈಮಲ್ಲಿ ಶ್ವೇತಾಳನ್ನ ಬಂಧಿಸಿ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಈ ಶ್ವೇತಾ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಶ್ವೇತಾ ತಾನು ಚಿನ್ನಾಭರಣ ವ್ಯಾಪಾರ ಮಾಡೋದಾಗಿ ಹೇಳಿ ಕೆಲ ಚಿನ್ನದ ವ್ಯಾಪಾರಿಗಳಿಂದ ಹೋಲ್ಸೇಲ್ ರೇಟ್ನಲ್ಲಿ ಆಭರಣ ಖರೀದಿ ಮಾಡಿ ವಂಚಿಸ್ತಾ ಇದ್ಲು ಅನ್ನೋ ಆರೋಪ ಇದೆ. ಈ ಹಿಂದೆ ಕೂಡ ಶ್ವೇತಾ ಒಬ್ಬ ಚಿನ್ನದ ವ್ಯಾಪಾರಿಗೆ ಮೋಸ ಮಾಡಿದ್ಲಂತೆ. ಆಗ ಶ್ವೇತಾ ಗೌಡಳನ್ನ ಯಲಹಂಕ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆಮೇಲೆ ಜಾಮೀನು ಪಡ್ಕೊಂಡು ಹೊರಗಡೆ ಬಂದು ಮತ್ತೆ ತನ್ನ ಹಳೇ ಚಾಳಿ ಮುಂದುವರಿಸಿದ್ದಾಳೆ ಎನ್ನಲಾಗಿದೆ. ಸೊ ವರ್ತೂರು ಪ್ರಕಾಶ್ ಕೇಸ್ನಲ್ಲೂ ಕೆಲ ದಿನಗಳ ಹಿಂದೆ ಅವೆನ್ಯೂ ರಸ್ತೆಯ ನವರತನ್ ಜ್ಯುವೆಲ್ಸ್ ಮಾಲೀಕ ಸಂಜಯ್ ಭಾಪ್ನಾಗೆ ಭೇಟಿಯಾಗಿದ್ದಾಳೆ. ಆಗ ಸಂಜಯ್ ಭಾಪ್ನಾಗೆ ತಾನು ಚಿನ್ನಾಭರಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಹತ್ರನೇ ಆಭರಣ ಖರೀದಿಸ್ತೀನಿ ಅಂತ ಬಣ್ಣದ ಮಾತುಗಳಿಂದ ನಂಬಿಸಿದ್ದಾಳೆ. ಇವಳ ಮಾತನ್ನ ಸಂಜಯ್ ಸಹ ಒಪ್ಕೊಂಡಿದ್ರು. ಆರೋಪಿಯ ಮಾತು ನಂಬಿ ಸ್ಟಾರ್ಟಿಂಗ್ನಲ್ಲಿ ಎರಡ್ ಮೂರು ಬಾರಿ ಶ್ವೇತಾ ನೀಡಿದ್ದ ಮನೆ ಅಡ್ರೆಸ್ಗೆ ಅಂದ್ರೆ ವರ್ತೂರು ಪ್ರಕಾಶ್ ಮನೆಗೆ ಚಿನ್ನಾಭರಣ ಕಳಿಸಿದ್ದಾರೆ. ಆದ್ರೆ ಚಿನ್ನ ತಗೊಂಡ ನಂತರ ದುಡ್ಡು ಪಾವತಿ ಮಾಡಿಲ್ಲ. ದುಡ್ಡು ಕೇಳಿದ್ರೆ ಚಿನ್ನದ ವ್ಯಾಪಾರಿಗೆ ಶ್ವೇತಾ ಧಮಕಿ ಹಾಕ್ತಾ ಇದ್ಲು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಅಂಗಡಿ ಮಾಲೀಕ ಸಂಜಯ್ ಭಾಪ್ನಾ ಕಮರ್ಷಿಯಲ್ ಸ್ಟ್ರೀಟ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ನಂತರ ಈ ಪ್ರಕರಣವನ್ನ ಪುಲಿಕೇಶಿನಗರ ಉಪವಿಭಾಗದ ಎಸಿಪಿ ಗೀತಾ ಕೈಗೆತ್ತಿಕೊಂಡು ತನಿಖೆಯನ್ನ ಸ್ಟಾರ್ಟ್ ಮಾಡಿದ್ರು. ಯಾವಾಗ ತನ್ನ ವಿರುದ್ಧ ಕಂಪ್ಲೇಂಟ್ ರಿಜಿಸ್ಟರ್ ಆಯಿತು ಅಂತ ಗೊತ್ತಾಯ್ತೋ ಕೂಡ್ಲೆ shweta gowda ಬೆಂಗಳೂರು ಬಿಟ್ಟು ಓಡ್ ಹೋಗೋಕೆ ಟ್ರೈ ಮಾಡಿದ್ಲು. ಆಗ ಶ್ವೇತಾ ಬಿಜೆಪಿ ನಾಯಕರೊಬ್ಬರ ಕಾರಲ್ಲಿ ಸಿಕ್ಕಿಬಿದ್ದಿದ್ದಾಳೆ. ಕೋಲಾರ ಜಿಲ್ಲೆಯ ಬಿಜೆಪಿ ಮುಖಂಡರೊಬ್ಬರಿಗೆ ಸೇರಿದ ಕಾರಿನಲ್ಲಿ ಶ್ವೇತಾ ಮೈಸೂರಿಗೆ ತೆರಳಿದ್ದ ಬಗ್ಗೆ ಮಾಹಿತಿ ಪಡೆದ ಪೊಲೀಸರು ಕಾರ್ಯಾಚರಣೆ ನಡೆಸಿ ಅರೆಸ್ಟ್ ಮಾಡಿದ್ದಾರೆ. ವರ್ತೂರು ಪ್ರಕಾಶ್ಗೆ ರಿಂಗ್ ಫೋಟೋ ಕಳುಹಿಸಿ ಮೆಸೇಜ್ ಮಾಡ್ತಿದ್ಲು ಅಂತ ಹೇಳಲಾಗಿದೆ. ವರ್ತೂರು ಪ್ರಕಾಶ್ ಚೀಟಿಂಗ್ ಲೇಡಿ ಹತ್ರನೇ ಲಕ್ಷಾಂತರ ರೂಪಾಯಿ ಹಣ ಪಡೆದಿದ್ದಾರೆ ಅಂತ ಶ್ವೇತಾ ಆರೋಪಿಸಿದ್ದಾಳೆ. ತನ್ನ ಹತ್ರ ವರ್ತೂರು ದುಡ್ಡು ತಗೊಂಡಿರೋ ಬಗ್ಗೆ ದಾಖಲೆ ಇದೆ ಅಂತ ಪೊಲೀಸರಿಗೆ ಶ್ವೇತಾ ಕೆಲ ಪ್ರೂಫ್ಗಳನ್ನ ಕೊಟ್ಟಿದ್ದಾಳೆ. ಹಾಗೆ ಪೊಲೀಸರ ವಿಚಾರಣೆ ವೇಳೆ ಹಲವು ಅಂಶಗಳು ರಿವೀಲ್ ಆಗಿವೆ. ಶ್ವೇತಾ ಅಲಿಯಾಸ್ ಗೋಲ್ಡ್ ಶ್ವೇತಾ ವರ್ತೂರು ಪ್ರಕಾಶ್ಗೆ ಗಿಫ್ಟ್ಗಳನ್ನ ಕೊಟ್ಟಿದ್ಲಂತೆ. ತಾನೂ ಚಿನ್ನಾಭರಣ ಉಡುಗೊರೆ ನೀಡಿರೋದಾಗಿ ಶ್ವೇತಾ ಹೇಳಿದ್ದಾಳೆ. ಅದು ಮೂರು ಬ್ರೇಸ್ಲೆಟ್, ಒಂದು ರಿಂಗ್ ಮತ್ತೆ ಅವರ ಅಕೌಂಟ್ಗೆ ಹತ್ತು ಲಕ್ಷ ದುಡ್ಡು ಕೂಡ ಹಾಕಿದ್ಲಂತೆ. ಇಷ್ಟು ಮಾತ್ರವಲ್ಲ, varthur prakash shweta gowdaಗೆ ಕಳಿಸಿರುವ ಮೆಸೇಜಸ್ ಕೂಡ ಈಗ ವೈರಲ್ ಆಗ್ತಿವೆ.
ಸದ್ಯ ಪುಲಿಕೇಶಿನಗರ ಪೊಲೀಸರು ಮೂರನೇ ನೋಟಿಸ್ ಕೊಟ್ಟ ಮೇಲೆ ವರ್ತೂರು ಪ್ರಕಾಶ್ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಎಸಿಪಿ ಗೀತಾ ಕಚೇರಿಗೆ ವಿಚಾರಣೆಗೆ ಹಾಜರಾಗಿದ್ರು. ಒಟ್ನಲ್ಲಿ ಐಷಾರಾಮಿ ಲೈಫ್ ಲೀಡ್ ಮಾಡೋಕೆ ಶ್ವೇತಾ ಹೀಗೆ ಕೋಟ್ಯಾಂತರ ಹಣ ವಂಚನೆ ಮಾಡಿರುವ ಆರೋಪ ಇಬ್ಬರ ಮೇಲೂ ಇದೆ. ಪೊಲೀಸರ ತನಿಖೆಯಿಂದ ಮಾತ್ರ ಸತ್ಯ ಹೊರಬರೋಕೆ ಸಾಧ್ಯ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.